ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಛಂದಸ್ಸು ಅಂದ್ರೇನು, ಛಂದಸ್ಸಿನ ವಿಧಗಳ್ಯಾವುದು ಮತ್ತು ಗುರು ಲಘು ಹಾಕುವ ಸುಲಭ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಛಂದಸ್ಸಿನ ವಿಧಗಳು ಮತ್ತು ಕಂದ ಪದ್ಯದ ಗುರು ಲಘು ಹಾಕುವ ಕ್ರಮವನ್ನು ತಿಳ್ಕೊಳ್ಳೋಣ. ಛಂದಸ್ಸು ಛಂದಸ್ಸಿನಲ್ಲಿ ನಾನು ಹೇಳಿದ್ದೆ ಅಕ್ಷರಗಣ ಛಂದಸ್ಸು, ಅಂಶಗಣ ಛಂದಸ್ಸು ಮತ್ತು ಮಾತ್ರಾಗಣ ಛಂದಸ್ಸು ಎಂದು ವಿಂಗಡಣೆ ಮಾಡಲಾಗಿದೆ. ಅಕ್ಷರ ಅಕ್ಷರಗಣ ಛಂದಸ್ಸಿನಲ್ಲಿ ವೃತ್ತಗಳು ಬರುತ್ತೆ. ಉತ್ಪಲಮಾಲಾ ವೃತ್ತ, ಚಂಪಕಮಾಲಾ ವೃತ್ತ, ಶಾರ್ದೂಲ ವಿಕ್ರೀಡಿತ ವೃತ್ತ, ಮತ್ತೇಬ ವಿಕ್ರೀಡಿತ ವೃತ್ತ, ಶ್ರಗ್ಧರ ವೃತ್ತ, ಮಹಾಶ್ರಗ್ಧರ ವೃತ್ತಗಳು ಬರುತ್ತೆ. ಅಂಶಗಣ ಛಂದಸ್ಸಿನಲ್ಲಿ ಸಾಂಗತ್ಯ ಮತ್ತು ತ್ರಿಪದಿಗಳು ಬರುತ್ತೆ. ಮಾತ್ರಾಗಣ ಛಂದಸ್ಸಿನಲ್ಲಿ ಷಟ್ಪದಿ, ಕಂದಪದ್ಯ, ರಗಳೆ ಬರುತ್ತೆ. ರಗಳೆಯಲ್ಲಿ ಮಂದಾನಿಲ ರಗಳೆ, ಉತ್ಸಾಹ ಉತ್ಸಾಹ ರಗಳೆ ಮತ್ತು ಲಲಿತ ರಗಳೆಗಳು. ಷಟ್ಪದಿಯಲ್ಲಿ ಶರಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ ಮತ್ತು ವಾರ್ಧಕ ಷಟ್ಪದಿಗಳನ್ನು ನೋಡಬಹುದು. ಈಗ ನಾವು ಕಂದ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಕಂದ ಪದ್ಯ, ಕಂದ ಪದ್ಯದ ಲಕ್ಷಣ ಮತ್ತು ಪ್ರಸ್ತಾರ ಹಾಕುವ ಕ್ರಮ. ಕಂದ ಪದ್ಯ ಅಂತ ಹೇಳಿದ್ರೆ ಇದು ನಾಲ್ಕು ಪಾದಗಳುಳ್ಳ ಪದ್ಯ. ಪಾದ ಅಂತ ಹೇಳಿದ್ರೆ ಸಾಲು, ನಾಲ್ಕು ಸಾಲುಗಳುಳ್ಳ ಪದ್ಯ. ಒಂದು ಮತ್ತು ಮೂರನೆಯ ಪಾದಗಳು ಸಮನಾಗಿದ್ದು ನಾಲ್ಕು ಮಾತ್ರೆಯ ಮೂರು ಗಣಗಳಿಂದ ಕೂಡಿರುತ್ತದೆ. ಎರಡು ಮತ್ತು ನಾಲ್ಕನೆಯ ಪಾದಗಳು ಸಮನಾಗಿದ್ದು ನಾಲ್ಕು ಮಾತ್ರೆಯ ಐದೈದು ಗಣಗಳಿರುತ್ತೆ. ಹಾಗಂತ ಹೇಳಿದ್ರೆ ಒಂದು ಮತ್ತು ಮೂರನೆಯ ಸಾಲುಗಳು ಒಂದು ಸಮನಾಗಿರುತ್ತೆ, ಎರಡು ಮತ್ತು ನಾಲ್ಕನೆಯ ಸಾಲುಗಳು ಒಂದು ಸಮನಾಗಿರುತ್ತೆ. ಒಂದು ಮತ್ತು ಮೂರನೆಯ ಸಾಲುಗಳಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣಗಳು ಬರುತ್ತೆ, ಗಮನಿಸಬಹುದು. ಹಾಗೆ ನಾಲ್ಕು ಮತ್ತು ಎರಡು ಮತ್ತು ನಾಲ್ಕನೆಯ ಸಾಲುಗಳಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳು ಬರುತ್ತೆ. ಐದು ಗಣಗಳು ಬರೋದನ್ನು ಗಮನಿಸಬಹುದು. ಪ್ರಸ್ತಾರ ಹಾಕಿರುವ ಕ್ರಮವನ್ನು ಗುರುತಿಸಿ. ಇದು ಹತ್ತನೇ ತರಗತಿಯ ಪದ್ಯ ಚಲಮನೆ ಮೆರೆವಂ ಪದ್ಯ ರನ್ನ ರ ಕವಿ ರಚಿಸಿರ್ತಕ್ಕಂತಹದ್ದು. ನಿಮಗೆ ಪೊಡಮಟ್ಟು ಪೋಪಿ ಸಮಕಟ್ಟಿಂ ಬಂದೆ ನಹಿತ ಹೈತರೊಳ್ ಸಂಧಿಯನೇಂ ಸಮಕೊಳಿಸಲೆಂದು ಬಂದೆನೆ ಸಮರದೊಳೆನಗಜ್ಜ ಪೇಳೆ ಮಾವುದು ಕಜ್ಜಂ. ಇಲ್ಲಿ ನೋಡಿ, ನೀ ಲಘು ಆಗಿದೆ, ಮಾ ಲಘು ಆಗಿದೆ, ಗೆ ಲಘು ಆಗಿದೆ, ಇಲ್ಲೂ ಸಹ ಲಘು. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ, ಇದು ದೀರ್ಘಾಕ್ಷರ ಆಗಿರೋದ್ರಿಂದ ಗುರು ಆಗಿದೆ. ಪಿ ಇದು ಸಹ ದೀರ್ಘಾಕ್ಷರ ಆಗಿರೋದ್ರಿಂದ ಗುರುವಾಗಿದೆ. ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ, ಇಲ್ಲಿ ಅನುಸ್ವಾರ ವಿಸರ್ಗದಿಂದ ಅನುಸ್ವಾರದಿಂದ ಕೂಡಿರೋದ್ರಿಂದ ಗುರುವಾಗಿದೆ. ಇಲ್ಲೂ ಸಹ ಅನುಸ್ವಾರದಿಂದ ಕೂಡಿರೋದ್ರಿಂದ ಗುರುವಾಗಿದೆ.
ಉಳಿದವುಗಳೆಲ್ಲ ಲಘು ಆಗಿದೆ. ಇಲ್ಲಿ ಅರ್ಧಾಕ್ಷರದ ಹಿಂದಿನ ಅಕ್ಷರನೂ ಸೇರಿ ಎರಡಕ್ಷರಗಳು ಸೇರಿ ಗುರುವಾಗಿರೋದನ್ನು ಗಮನಿಸಿ. ಇಲ್ಲೂ ಸಹ ಅನುಸ್ವಾರದಿಂದ ಕೂಡಿದ ಅಕ್ಷರ ಗುರುವಾಗಿದೆ. ಇಲ್ಲಿ ಲಘುಗಳು, ಇಲ್ಲಿ ಅನುಸ್ವಾರದಿಂದ ಕೂಡಿದೆ ಮತ್ತು ದೀರ್ಘಾಕ್ಷರ ಆಗಿರೋದ್ರಿಂದ ಇದು ಗುರುವಾಗಿದೆ. ಇಲ್ಲೂ ಸಹ ಗಮನಿಸಿ, ಅನುಸ್ವಾರದಿಂದ ಕೂಡಿರೋ ಅಕ್ಷರ ಗುರುವಾಗಿದೆ. ಇಲ್ಲೂ ಸಹ ಅನುಸ್ವಾರದಿಂದ ಕೂಡಿರುವ ಅಕ್ಷರ ಗುರುವಾಗಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಇಲ್ಲೂ ಸಹ ದೀರ್ಘಾಕ್ಷರ ಗುರುವಾಗಿದೆ. ಇಲ್ಲೂ ಸಹ ದೀರ್ಘಾಕ್ಷರ ಗುರುವಾಗಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಇದು ಅನುಸ್ವರದಿಂದ ಕೂಡಿರೋದ್ರಿಂದ ಗುರುವಾಗಿದೆ. ಗಣ ವಿಂಗಡಣೆ ಮಾಡಿರೋದನ್ನು ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕಕ್ಕೆ ಒಂದು ಗಣ. ಒಂದು ಇದು ಎರಡು ಸಂಖ್ಯೆ ಸೂಚಿಸುತ್ತೆ ಅಂತ ಹೇಳಿದ್ದೆ ನಾನು. ಗು ಗುರು ಒಂದು, ಎರಡು, ಮೂರು, ನಾಲ್ಕು. ಇದು ಸಹ ಎರಡು, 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 ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು ಒಂದು ಗಣವಾಗಿದೆ. ಎರಡು, ಎರಡು, ನಾಲ್ಕು ಒಂದು ಗಣವಾಗಿದೆ. ಒಂದು, ಎರಡು, ಮೂರು, ನಾಲ್ಕು ಒಂದು ಗಣವಾಗಿದೆ. ಎರಡು, ಎರಡು, ನಾಲ್ಕು ಒಂದು ಗಣವಾಗಿದೆ. ಒಂದು, ಎರಡು, ಮೂರು, ನಾಲ್ಕು ಒಂದು ಗಣವಾಗಿದೆ. ಇಲ್ಲೂ ಸಹ ಗಮನಿಸಿ, ನಾಲ್ಕು, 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 ಎರಡು, ಮೂರು, ನಾಲ್ಕು, ಎರಡು, ಎರಡು, ನಾಲ್ಕು. ಹೀಗೆ ಒಂದು ಮತ್ತು ಮೂರನೆಯ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಮೂರು ಗಣಗಳು ಬಂದಿದೆ. ಎರಡು ಮತ್ತು ನಾಲ್ಕನೆಯ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಐದೈದು ಗಣಗಳು ಬಂದಿರೋದನ್ನು ಗಮನಿಸಬಹುದು. ಕಂದ ಪದ್ಯಕ್ಕೆ ಪ್ರಸ್ತಾರ ಹಾಕುವ ಕ್ರಮ ನಿಮಗೆ ಸುಲಭವಾಗಿ ಅರ್ಥವಾಗಿದೆ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.